ಕೃಷ್ಣನು, ಅರ್ಜುನ, ರಾಧೇಯನಿಂದ ಗಾಯಗೊಂಡಿರುವ ಯುಧಿಷ್ಠಿರನು ನೋವಿನಿಂದ ತಾಳ್ಮೆ ಕಳೆದುಕೊಂಡಿರುವನು. ನಿನ್ನನ್ನು ಬಡಿದೆಬ್ಬಿಸಲು ಹಾಗೆ ಹೇಳುತ್ತಿರುವನು ಅಷ್ಟೇ, ಅದಕ್ಕಾಗಿ ಬೇಸರಿಸಬೇಡ ಎಂದನು. ಅಷ್ಟರಲ್ಲಿ ಕೋಪ ಕಮ್ಮಿಯಾಯಿತು. ಕೃಷ್ಣಾರ್ಜುನರನ್ನು ಆಲಿಂಗಿಸಿಕೊಂಡು ಅಪ್ಪಿಕೊಂಡು ಮೃದು ವಚನಗಳನ್ನಾಡುತ್ತಾ ಭರವಸೆಯ ದನಿಯಲ್ಲಿ ಯುಧಿಷ್ಠಿರನು, ಮಗು, ನಾನು ಹೃತ್ಪೂರ್ವಕವಾಗಿ ಆಶೀರ್ವದಿಸುತ್ತಿದ್ದೇನೆ, ವಿಜಯವಾಗಿ ಹಿಂತಿರುಗುತ್ತ ಬಾ ಎಂದನು. ರಾಧೇಯನು ಇನ್ನು ಸಾಯುವುದು ಖಂಡಿತ ಎಂದು ಅವನಿಗೆ ಅನಿಸಿತು. ಕೃಷ್ಣಾರ್ಜುನರು ಯುಧಿಷ್ಠಿರನ ಡೇರೆಯಿಂದ ಹೊರಗಡೆ ಬಂದು ರಥದ ಕುದುರೆಗಳನ್ನು ಉಪಚರಿಸಿ ನೀರು ಕುಡಿಸಿ ಮಾತನಾಡಿಕೊಳ್ಳುತ್ತಾ ಯುದ್ಧದ ಮುಂಚೂಣಿಗೆ ಹೊರಟರು. ಕೃಷ್ಣನು, ಅರ್ಜುನ, ನೀನು ರಾಧೇಯನನ್ನು ಕೊಲ್ಲಲು ಪ್ರತಿಜ್ಞೆ ಮಾಡಿದ್ದೀಯಾ. ಆದರೆ ನೆನಪಿಡು, ಅವನನ್ನು ಕೊಲ್ಲುವುದು ಅಷ್ಟು ಸುಲಭವಲ್ಲ. ಅವನು ಈ ಭೂಮಿಯ ಮೇಲಿರುವ ಮಹೋನ್ನತ ಧನುರ್ಧಾರಿ. ನೀನು ರಾಜಸೂಯ ಕಾಲದಲ್ಲಿ ರಾಜರನ್ನೆಲ್ಲ ಸೋಲಿಸಿರುವಂತೆಯೇ ಅವನು ಭರತವರ್ಷದ ಎಲ್ಲ ರಾಜರನ್ನೂ ಸೋಲಿಸಿರುವನು. ಕಾಶಿರಾಜನನ್ನು ಏಕಾಂಗಿಯಾಗಿ ಸೋಲಿಸಿ ಅವನ ಮಗಳನ್ನು ರಾಜನಿಗೆ ಕಾಣಿಕೆಯಾಗಿ ತಂದುಕೊಟ್ಟಿರುವನು. ನಾನೇ ಎದುರಿಸಲಾಗದ ಜರಾಸಂಧನನ್ನು ಸೋಲಿಸಿರುವನು ಅವನು. ನಿನ್ನ ಸಮಾನನು, ನಿನಗಿಂತ ಮಿಗಿಲು ಎಂದೇ ಹೇಳಬಹುದು. ಸ್ವಂತ ಪ್ರಜ್ಞೆ, ಬಹು ಸೂಕ್ಷ್ಮದವನು ಆದ ಅವನೇ ಈಗ ದುರ್ಯೋಧನನ ಕಡೆ ಉಳಿದಿರುವ ಏಕೈಕ ಮಹಾವೀರ. ಅವನು ದುರ್ಯೋಧನನ ಪ್ರೀತಿಪಾತ್ರದವನಾದರೂ ಒಳ್ಳೆಯವನೇ, ತುಂಬ ಸತ್ಕಾರ್ಯಗಳನ್ನು ಮಾಡಿದ್ದಾನೆ. ಮಹಾದಾನಿ ಎಂದು ಇಡೀ ಭೂಮಂಡಲದಲ್ಲೆಲ್ಲ ಪ್ರಸಿದ್ಧನು. ಅವನನ್ನು ಕೊಲ್ಲಲಿರುವ ನಿನ್ನದು ಬಹುದೊಡ್ಡ ಅದೃಷ್ಟ ಎನ್ನಲು ಅರ್ಜುನನು, ಕೃಷ್ಣ, ನೀನು ನನ್ನವನಾಗಿರುವೆ. ನೀನೇ ನನ್ನನ್ನು ವಿಜಯದೆಡೆಗೆ ಮುನ್ನಡೆಸಬೇಕು. ನಿನ್ನ ಮಾತನ್ನು ಚಾಚೂ ತಪ್ಪದೆ ಪಾಲಿಸುವುದಷ್ಟೇ ನಾನು ಮಾಡಬೇಕಾಗಿರುವುದು. ನಿನ್ನ ಕೃಪೆಯಿಂದ ನಾನು ರಾಧೇಯನನ್ನು ಖಂಡಿತ ಕೊಲ್ಲುವೆ ಎಂದನು. ಅನಂತರ ಅವರು ಕೌರವರಿದ್ದ ಕಡೆಗೆ ಹೋಗಿ ತುಮುಲ ಯುದ್ಧದಲ್ಲಿ ಸೇರಿಕೊಂಡರು. ಅಲ್ಲಿ ಭೀಮನು ಸೈನ್ಯನಾಶದಲ್ಲಿ ಮುಂದುವರೆದಿದ್ದನು. ಎಷ್ಟರ ಮಟ್ಟಿಗೆ ಎಂದರೆ, ಭೀಮನು ಬರುತ್ತಿದ್ದಂತೆಯೇ ಎಲ್ಲರೂ ಹೆದರಿ ಓಡಿ ಹೋಗುತ್ತಿದ್ದರು. ಉತ್ತರ ಮಾರುತದಂತೆ ಭಯಾನಕನಾಗಿದ್ದ ಅವನು ಧಾರ್ತರಾಷ್ಟ್ರರಲ್ಲಿ ಸಾಧ್ಯವಾದಷ್ಟು ಮಂದಿಯನ್ನು ಕಂಡ ಕಂಡಲ್ಲಿ ಕೊಲ್ಲುತ್ತಿದ್ದನು. ಈ ನಡುವೆ ಅವನಿಗೆ ಗಾಂಡೀವ ಧ್ವನಿ ಕೇಳಿಸಿತು. ಯುಧಿಷ್ಠಿರನು ಕ್ಷೇಮವಾಗಿರುವನು ಎಂದುಕೊಂಡನು. ಈಗ ತಾವು ನಾಲ್ವರು ಪಾಂಡವರು ಯುದ್ಧದಲ್ಲಿ ಒಟ್ಟಾಗಿ ತೊಡಗಬಹುದು. ಅರ್ಜುನನು ಭೀಮನಿದ್ದ ಕಡೆಗೇ ಬರುತ್ತಿದ್ದನು. ದುರ್ಯೋಧನನು ಭೀಮನೊಂದಿಗೆ ಹೋರಾಡಲು ಶಕುನಿಯನ್ನು ಕಳುಹಿಸಿದ್ದನು. ಅವನನ್ನು ಸೋಲಿಸಿ ಓಡಿಸಲು ಸೈನ್ಯ ರಕ್ಷಣೆಗೆ ರಾಧೇಯನೇ ಬಂದನು. ಅಜೇಯನಾದ ಅವನು ಬಂದೊಡನೆ ಸೈನಿಕರಿಗೆಲ್ಲ ಧೈರ್ಯ ಬಂದಿತು. ದೇವತೆಯಂತೆ ಶೋಭಿಸುತ್ತಿದ್ದ ಅವನ ಅಗ್ನಿಯಂತಹ ಬಾಣಗಳನ್ನು ಭೀಮನೇ ಮೊದಲಾದವರು ಎದುರಿಸಲಾರದೇ ಹೋದರು. ಅರ್ಜುನನು, ಕೃಷ್ಣ, ನೀನು ನನ್ನ ಕುದುರೆಗಳ ಕಡಿವಾಣವನ್ನು ಹಿಡಿದಿರುವಂತೆಯೇ ಶಲ್ಯನು ರಾಧೇಯನ ಕುದುರೆಗಳನ್ನು ಓಡಿಸುತ್ತಿರುವನು. ಸಾರಥಿಯಾಗಿ ಕಡಿವಾಣ ಹಿಡಿದ ಅವನೂ ರಾಧೇಯನೂ ಅದ್ಭುತ ಶೋಭೆಯಿಂದ ಕೂಡಿರುವರು. ರಾಧೇಯನ ಎದುರಿಗೆ ನನ್ನನ್ನು ಕರೆದುಕೊಂಡು ಹೋಗು ಎನ್ನಲು, ಹಾಗೆಯೇ ಆಗಲಿ ಎಂದ ಕೃಷ್ಣನು ರಾಧೇಯನ ಎದುರಿಗೆ ರಥವನ್ನು ಕೊಂಡೊಯ್ದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.